ವಿದ್ಯಾರ್ಥಿಗಳು ಶಾಲೆಯಿಂದ ಮನೆ ತಲುಪಿದ ನಂತರ ಮೊಬೈಲ್ ನೋಡುವುದನ್ನ ಬಿಟ್ಟು ಶಿಕ್ಷಕರು ನೀಡುವ ಪಠ್ಯೇತರ ಚಟುವಟಿಕೆ ಕಡೆ ಗಮನ ಹರಿಸಬೇಕು. ತಾವರಗೇರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ನಾರಾಯಣಗೌಡ ಮೈದಿಕೇರಿಯವರಿಂದ ಮಕ್ಕಳಿಗೆ ಕಿವಿಮಾತು. ಕುಷ್ಟಗಿ ತಾಲೂಕಿನ ತಾವರಗೇರ ಪಟ್ಟಣದ ವಿಶ್ವಚೇತನ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಕನ್ನಡ ಭಾಷಾ ಕಲಾ ಮೇಳ ಮತ್ತು ಆಹಾರ ವಸ್ತು ಪ್ರದರ್ಶನವನ್ನ ಉದ್ಘಾಟಿಸಿ, ಶಾಲೆಗಳಲ್ಲಿ ಇಂತಹ ವಿಶೇಷ ಚಟುವಟಿಕೆಗಳನ್ನು ಏರ್ಪಡಿಸುವ ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕರ ಪರಿಶ್ರಮ ಶ್ಲಾಘನೀಯ ಎಂದು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ನಾರಾಯಣಗೌಡ ಮೇದಿಕೇರಿಯವರು ಮಾತನಾಡಿದರು. ನಂತರ ತಾವರಗೇರ ವಲಯ ಸಿಆರ್ಪಿ ಕಾಶಿನಾಥ ನಾಗಲಿಕರ ಮಾತನಾಡಿ, ಮಕ್ಕಳ ಕಲಿಕೆ ದೃಷ್ಟಿಯಿಂದ ಇಂತಹ ವಸ್ತು ಪ್ರದರ್ಶನ ನಡೆಸಲಾಗುವುದು. ಶಿಕ್ಷಣ ಇಲಾಖೆ ಸಹ ಪಠ್ಯದ ಜೊತೆಗೆ ಮಕ್ಕಳಿಗೆ ಜೀವನ ನಡೆಸಲು ಬೇಕಾಗುವ ವ್ಯವಹಾರ ಮತ್ತು ಜ್ಞಾನವನ್ನ ನೀಡುವ ಚಟುವಟಿಕೆಗಳನ್ನ ಆಯೋಜನೆ ಮಾಡುವ ಯೋಜನೆ ರೂಪಿಸಿದೆ. ಇದರಿಂದ ಶಿಕ್ಷಣ ಮುಗಿಸಿ ನೌಕರಿ ಮಾಡುವುದು ಅಷ್ಟೇ ಅಲ್ಲ, ಸ್ವಂತ ದುಡಿಮೆಯಿಂದ ಜೀವನ ಸಾಗಿಸಲು ವಿವಿಧ ಚಟುವಟಿಕೆಗಳನ್ನ ಕಲಿಸಲಾಗುವುದು ಎಂದರು. ನಂತರ ಶಾಲಾ ಕೊಠಡಿಗಳಲ್ಲಿ ಏರ್ಪಡಿಸಿದ್ದ ವಿಜ್ಞಾನ, ಸಮಾಜ, ಗಣಿತ ವಿನೂತನ ಪ್ರಕ್ರಿಯೆ ಮೂಲಕ ಮಕ್ಕಳ ತಯಾರಿಸಿದ್ದ ಕನ್ನಡ ಭಾಷೆ ಕಲಿಕೆ ಚಿತ್ರಣಗಳು, ಚಟುವಟಿಕೆಗಳನ್ನ ಮಕ್ಕಳು ಪ್ರದರ್ಶನ ಮಾಡಿದರು. ಗಣ್ಯರು ಮತ್ತು ಪೋಷಕರು ಸಹ ಪ್ರತಿಯೊಂದು ಕೊಠಡಿಯ ವಸ್ತು ಪ್ರದರ್ಶನವನ್ನ ವೀಕ್ಷಣೆ ಮಾಡಿ ಸಂತೋಷದ ಅನಿಸಿಕೆಗಳನ್ನ ತಿಳಿಸಿದ್ದಾರೆ. ಶಾಲಾ ಆವರಣದಲ್ಲಿ ಆಹಾರ ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ವ್ಯಾಪಾರ ವ್ಯವಹಾರ ಜ್ಞಾನ ಹೆಚ್ಚಳಕ್ಕೆ ವಿವಿಧ ಆಹಾರ ಪದಾರ್ಥ, ಹಣ್ಣು, ತರಕಾರಿ ಹೀಗೆ ವ್ಯಾಪಾರ ಮಾಡುವ ಮಕ್ಕಳು ಹಣವನ್ನ ಎಣಿಸುವುದು ಪ್ರೇಕ್ಷಕರಿಗೆ ಸಂತೋಷವನ್ನ ತಂದಿದೆ. ನಂತರ ವಸ್ತು ಪಟ್ಟಣದ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು, ಶಿಕ್ಷಕರು ಸಹ ಆಗಮಿಸಿ ವಸ್ತು ಪ್ರದರ್ಶನವನ್ನ ವೀಕ್ಷಣೆ ಮಾಡಿದರು. ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ರಮೇಶ್ ಬಂಡರ್ಗಲ್, ಬಿಆರ್ಸಿ ಸೋಮನಾಥ ಗೋಟೂರು, ಪಟ್ಟಣ ಪಂಚಾಯಿತಿ ಸದಸ್ಯರಾದ ವೀರನಗೌಡ ಪಾಟೀಲ್, ರಾಜು ಕಾಂಬ್ಳೆ ಮತ್ತು ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಕವಿತಾ ಬಂಡರ್ಗಲ್, ಪ್ರೌಢಶಾಲಾ ವಿಭಾಗದ ಮುಖ್ಯ ಶಿಕ್ಷಕ ಮಹಾಂತೇಶ್ ಬಂಡರ್ಗಲ್, ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು ಹಾಜರಿದ್ದರು. ಶಿಕ್ಷಕ ಬಸವಂತಪ್ಪ ನಾಡಗೌಡ ಸ್ವಾಗತಿಸಿದರು. ಶಿಕ್ಷಕ ಮೌಲಾ ಸಾಬ್ ನಿರೂಪಿಸಿ ವಂದಿಸಿದ್ದಾರೆ. Bureau report Amajappa Jumlapura, N K S T V four, Kushtagi.